ಡಾ. ಎಂ. ಎಂ. ಕಲ್ಬುರ್ಗಿ 1938. ಸಂಶೋಧನಾ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು ಡಾ. ಎಂ. ಎ. ಕಲ್ಬುರ್ಗಿಯವರದು. ಸಂಶೋಧನೆಯೆಂಬುದು ಸತ್ಯವನ್ನು ಶೋಧಿಸಲು ಮಾಡಿಕೊಂಡ ಪ್ರತಿಜ್ಞೆ. ಇದು ಸ್ವತಃ ಕಲ್ಬುರ್ಗಿಯವರೇ ಸಂಶೋಧನೆಯನ್ನು ಕುರಿತು ಹೇಳಿದ ಮಾತು. ಇವರು ಅನೇಕ ವಿಷಯಗಳ ಬಗ್ಗೆ ಸಂಶೋಧನೆಯನ್ನು ಮಾಡಿದ್ದಾರೆ. ಇವರು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಇವರು ಜನಿಸಿದ್ದು 1938 ರಲ್ಲಿ ವಿಜಾಪೂರು ಜಿಲ್ಲೆಯ ಗುಬ್ಬೇವಾಡದಲ್ಲಿ. ಪ್ರಾರಂಭದ ಶಿಕ್ಷಣವನ್ನು ಯರಗಲ್ನಲ್ಲಿ, ಪದವಿಯನ್ನು ವಿಜಾಪುರದ ವಿಜಯ್ ಕಾಲೇಜಿನಲ್ಲಿ, ನಂತರ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಮುಂದೆ ಅಲ್ಲಿಯೇ ಪ್ರಾಧ್ಯಾಪಕ ವೃತ್ತಿಯನ್ನು ಕೈಗೊಂಡರು. ಕವಿರಾಜ ಮಾರ್ಗ ಪರಿಸರ ಕನ್ನಡ ಸಾಹಿತ್ಯ ಎನ್ನುವ ಪ್ರೌಢ ಪ್ರಬಂಧವನ್ನು ಬರೆದು ಕರ್ನಾಟಕ ವಿಶ್ವವಿದ್ಯಾಲಯದಿಂದ PhD ಪದವಿಯನ್ನು ಪಡೆದರು. ಸಂಶೋಧನೆಯ 60ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಹಾಗೆಯೇ 200ಕ್ಕೂ ಹೆಚ್ಚು ಸಂಶೋಧನಾ ಪ್ರಬಂಧಗಳನ್ನು ಬರೆದಿದ್ದಾರೆ. ಇವರ ಕೃತಿಗಳು ಶಿವಶರಣರು, ಕನ್ನಡ ಗ್ರಂಥ ಸಂಪಾದನಾಶಾಸ್ತ್ರ, ಸಾಹಿತ್ಯ ಸಂಪಾದನೆ, ಸಮಾಧಿ ಬಲಿದಾನ ವೀರಮರಣ ಸ್ಮಾರಕಗಳು, ಮಹಾರಾಷ್ಟ್ರದ ಕನ್ನಡ ಶಾಸನಗಳು, ಬಸವ ಮಾರ್ಗ, ಬಸವಸ್ತೋತ್ರದ ವಚನಗಳು, ಶಾಸನ ಸಂಪದ, ಹುಲಿನಾಥ ಪುರಾಣ, ಶಬ್ದಮಣಿ ದರ್ಪಣ ಸಂಗ್ರಹ. ಮಾರ್ಗ 1 ಹಾಗೂ ಮಾರ್ಗ 2 ಕಲ್ಬುರ್ಗಿ ಅವರಿಗೆ ಹೆಸರು ತಂದುಕೊಟ್ಟ ಕೃತಿಗಳಾಗಿವೆ. ಇದರಲ್ಲಿನ ಒಂದು ವಿಷಯ ನಾಗಲಾಂಬಿಕೆ ನೀಲಾಂಬಿಕೆಯ ಮದುವೆ ಎಂಬ ತೀವ್ರ ವಿವಾದಗಳಿಗೆ ಗುರಿಯಾದರು. ಕರ್ನಾಟಕ ಸರಕಾರ ಪ್ರಕಟಿಸಿರುವ ಸಮಗ್ರ ವಚನ ಸಾಹಿತ್ಯ ಸಂಪುಟದ ಪ್ರಧಾನ ಸಂಪಾದಕರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ 5 ಬಾರಿ ವಿವಿಧ ನಕ್ಷತ್ರ ಚಿಹ್ನೆ ರಿಗೆ ಪ್ರಶಸ್ತಿ ಪಡೆದಿದ್ದಾರೆ. ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. 1996 ರ ಪಂಪ ಪ್ರಶಸ್ತಿಯನ್ನು ಶ್ರೀಯುತರು ಪಡೆದಿದ್ದಾರೆ. ಇವರಿಗೆ ಸಮರ್ಪಿಸಿದ ಅಭಿನಂದನಾ ಗ್ರಂಥ ಮಹಾಮಾರ್ಗ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕೈಗೊಂಡ ಕಾರ್ಯಗಳು ಇಂದಿಗೂ ಜನಮಾನಸದಲ್ಲಿ ಜಾಗೃತವಾಗಿವೆ. ಗಂಗಾವತಿಯಲ್ಲಿ ಹಮ್ಮಿಕೊಂಡಿದ್ದ ದೇಸಿ ಸಮ್ಮೇಳನ ವಿಶ್ವವಿದ್ಯಾಲಯದಂತಹ ಮಹೋನ್ನತ ಸಂಸ್ಥೆ ಜನಸಾಮಾನ್ಯರೊಂದಿಗೆ ಬೆರೆತು ಜನಪದೀಯರನ್ನು ಕ್ರಿಯಾಶೀಲಗೊಳಿಸಿದ ಅವರ ಆಡಳಿತ ಕ್ರಮ ವಿನೂತನವಾಗಿತ್ತು. ಹೀಗಾಗಿ ಅತ್ಯುತ್ತಮ ದಕ್ಷ ಆಡಳಿತಗಾರರಾಗಿಯೂ ನಾಡಿನ ಶ್ರೇಷ್ಠ ಸಂಶೋಧಕರಾಗಿಯೂ ಡಾ. ಎಂ. ಎಂ. ಕಲ್ಬುರ್ಗಿಯವರು ಅಭಿನಂದನಾರ್ಹರು.